Colors ಕನ್ನಡದಲ್ಲಿ ಅತಿ ಹೆಚ್ಚು ಮಜಾ ಕೊಡುವ ರಿಯಾಲಿಟಿ ಶೋ ಅಂದರೆ ಮಜಾ ಟಾಕೀಸ್. ಮಜಾ ಟಾಕೀಸ್ ಎಂದರೆ ಅಲ್ಲಿ ನಗುವಿಗೆ ಕೊರತೆಯೇ ಇರೋದಿಲ್ಲ. ಆದರೆ ಮನೆಯಲ್ಲಿ ಮಜಾ ಕೊಡುವ ಕಂಟೆಸ್ಟೆಂಟ್ಗಳೇ ಹೊರ ನಡೆದ್ರೆ ಮಜಾ ಟಾಕೀಸ್ ನೋಡಲು ಮಜಾ ಇರುತ್ತಾ? ಖಂಡಿತ ಇರೋದಿಲ್ಲ. ಮಜಾ ಟಾಕೀಸ್ನ ವಿಶ್ವ ಅಲಿಯಾಸ್ ಮುತ್ತುಮಣಿ ಶೋನಿಂದ ಹೊರಬಂದಿದ್ದಾರೆ. ಯಾವುದೇ ಗಾಸಿಪ್, ಕಿರಿಕಿರಿ, ಜಗಳವಿಲ್ಲದೆ ಹೊರಬಂದಿದ್ದಾರೆ. ಮಜಾ ಟಾಕೀಸ್ನಲ್ಲಿ ತುಜಾ ಬಾರ್ನ ಮುತ್ತುಮಣಿಯಾಗಿ ಇದೇ ಮನೆಯನ್ನು ನಕ್ಕು ನಲಿಸಿದ್ರು. ವಿಶ್ವ ಇನ್ಮುಂದೆ ಈ ಶೋನಲ್ಲಿ ಇರಲ್ಲ ಅಂದರೆ ಬೇಜಾರು ಆಗೇ ಆಗುತ್ತೆ. ತರಂಗ ವಿಶ್ವರವರು ಸ್ವತಃ ತಾವೇ ಈ ಶೋನಲ್ಲಿ ನಟಿಸೋದಿಲ್ಲ ಎಂದು ಹೇಳಿಕೊಂಡಿರುವ ವಿಡಿಯೋ ಇಲ್ಲಿದೆ. ಕಳೆದ ಬಾರಿಗಿಂತ ಈ ಬಾರಿ ಶೋನಲ್ಲಿ ನಗುವಿಗಿಂತ ಡಬಲ್ ಮೀನಿಂಗ್ಗಳೇ ಜಾಸ್ತಿಯಾಗಿದೆ. ಅಂದ ಹಾಗೆ ಈ ಶೋನಿಂದ ಮೊದಲು ದೂರ ಉಳಿದಿದ್ದು ಲಂಕೇಶ್ ರವರು. ಸದಾ ಹಸನ್ಮುಖಿಯಾಗಿ ಜಡ್ಜ್ ರೀತಿ ಎಲ್ಲರಿಗೂ ಟಾಂಗ್ ಕೊಡ್ತಾ ಕಿಕ್ ಕೊಡ್ತಿದ್ರು. ಆದರೆ ಲಂಕೇಶ್ ರವರು ತಮ್ಮ ಮಗನ ದೊಡ್ಡ ಮಟ್ಟದ ಸ್ಟಾರ್ ಮಾಡುವ ಕನಸಿಟ್ಟುಕೊಂಡಿರುವುದರಿಂದ ಶೋನಿಂದ ಹೊರಬಂದಿದ್ದಾರೆ. ಇದೀಗ TARANGAVISHWA ಅಲಿಯಾಸ್ ಮುತ್ತುಮಣಿ ಹೊರಬಂದಿದ್ದಾರೆ. ಈಗಿನ ಮಜಾ ಟಾಕೀಸ್ನಲ್ಲಿ ಎಲ್ಲ ಗಿಚ್ಚಿಗಿಲಿಗಿಲಿಯ ಟೀಮ್ ಕಾಣಿಸಿಕೊಳ್ಳುತ್ತಿದೆ. TARANGAVISHWA ತಮ್ಮ ವಿಡಿಯೋದಲ್ಲಿ ಎಲ್ಲ ನನ್ನ ಕಲಾಭಿಮಾನಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟು ವರ್ಷ ಈ ನಿಮ್ಮ ವಿಶ್ವನನ್ನ ಮಜಾ ಟಾಕೀಸ್ನಲ್ಲಿ ಸ್ವೀಕರಿಸಿದ್ದಕ್ಕೆ thank you, bye ಬಾಯ್ ಎಂದು ಹೇಳಿದ್ದಾರೆ. ವಿಶ್ವರವರ ಮುಂದಿನ ಪಯಣ ಚೆನ್ನಾಗಿರಲಿ ಎಂದು ನಾವು ಕೂಡ ಹಾರೈಸೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.